ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ದೇವರೇ ನನ್ನನ್ನು ಸೋಲಿಸಿ ಇಂದು ನಿಮ್ಮ ಸಮಸ್ಯೆಯನ್ನು ಆಲಿಸಲು ನನಗೆ ಅವಕಾಶ ನೀಡಿದ್ದಾನೆ ಎಂದು ನನಗೆ ಭಾಸವಾಗುತ್ತಿದೆ. ಖಾನಾಪುರದಲ್ಲಿ ನಾನು ಅರವತ್ತು ಹಾಸಿಗೆಗಳ ಸುಸಜ್ಜಿತ ಆಸ್ಪತ್ರೆ ಕಟ್ಟಿಸಿದ್ದೇನೆ. ಅನೇಕ ಜನಪರ ಕಾರ್ಯಗಳನ್ನು ಮಾಡಿದ್ದೇನೆ. ಆದರೂ ಸೋಲು ಅನುಭವಿಸಿದೆ. ಇಲ್ಲಿಗೆ ಬಂದು ತಲುಪುತ್ತೇನೆ ಎಂದು ಕನಸಿನಲ್ಲಿಯೂ ಊಹಿಸಿರಲಿಲ್ಲ. ಇದು ದೈವಲೀಲೆ ಇರಬೇಕು ಎಂದು uttarakannada Lok Sabha ಕ್ಷೇತ್ರದ congress ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಗದ್ಗದಿತರಾಗಿ ಹೇಳಿದರು. ಇಲ್ಲಿನ ಮರಾಠ ಮಂಗಲ ಕಾರ್ಯಾಲಯದಲ್ಲಿ ಸೋಮವಾರ ಹಮ್ಮಿಕೊಳ್ಳಲಾಗಿದ್ದ ಆದಿವಾಸಿಗಳ ಸ್ನೇಹ ಸಮ್ಮೇಳನ ಹಾಗೂ ಸಮಾಲೋಚನಾ ಸಭೆಯನ್ನು ಡೋಲು ಬಾರಿಸುವ ಮೂಲಕ ಉದ್ಘಾಟಿಸಿ ಆದಿವಾಸಿಗಳ ಸಮಸ್ಯೆ ಆಲಿಸಿ ಮಾತನಾಡಿದರು. ನನಗೆ ಮೂರ್ನಾಲ್ಕು ಆದಿವಾಸಿಗಳ ಸಮುದಾಯದ ಬಗ್ಗೆ ಮಾತ್ರ ತಿಳಿದಿತ್ತು. ಆದರೆ ಇಲ್ಲಿ ಹದಿನೈದಕ್ಕೂ ಹೆಚ್ಚು ಸಣ್ಣ ಪುಟ್ಟ ಆದಿವಾಸಿ ಸಮುದಾಯಗಳಿರುವುದು ನನಗೆ ಒಂದು ರೀತಿಯಲ್ಲಿ ಭಯ ತಂದಿದೆ. ಅನೇಕ ವರ್ಷಗಳಿಂದ ನೀವುಗಳು ಅರಣ್ಯ ಪ್ರದೇಶದಲ್ಲಿ ಅತ್ಯಂತ ಕಷ್ಟದ ಜೀವನ ಸಾಗಿಸುತ್ತಿದ್ದೀರಿ. ನಿಮ್ಮ ಧ್ವನಿಯಾಗಿ ನಿಂತು ಸಮಸ್ಯೆಯನ್ನು ಪರಿಹರಿಸಲು ಪ್ರಯತ್ನಿಸುತ್ತೇನೆ. ಕುಣಬಿ, ಹಾಲಕ್ಕಿ, ಗೌಳಿ ಸಮುದಾಯಗಳನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲು ಪ್ರಯತ್ನಿಸುತ್ತೇನೆ. ಇನ್ನು ಈ ಚುನಾವಣೆಯಲ್ಲಿ ಗೆದ್ದರೆ ಮೊದಲ ಅಧಿವೇಶನದಲ್ಲಿಯೇ ಅರಣ್ಯ ಭೂಮಿ ಅತಿಕ್ರಮಣದಾರರ ಸಮಸ್ಯೆ ಕುರಿತು ಧ್ವನಿ ಎತ್ತುತ್ತೇನೆ. ಇದು ನನ್ನ ಕನಸು ಎಂದರು. ಕೊನೆಗೆ ಇಂಥ ಸಭೆಯಲ್ಲಿ ಭಾಗವಹಿಸಲು ಅವಕಾಶ ಸಿಕ್ಕಿರುವುದು ನನ್ನ ಭಾಗ್ಯ ಎಂದು ಭಾವಿಸುತ್ತೇನೆ ಎಂದರು.
ಈಗ ಕಷ್ಟ ಸುಖ ನನಗೆ ಗೊತ್ತು ಏನಿದೆ, ಅದಕ್ಕೆ ಪರಿಹಾರ ಕೊಡ್ಲಿಕ್ಕೆ ನನಗೆ ಟೈಮ್ ಬೇಕು. ಅವ್ರ ಭಾಗದಲ್ಲಿ ಹೋಗಿ ಒಂದ್ಸತಿ ನೋಡ್ಕೊಂಡು ನಾವು ಏನಂತ ವಿಚಾರ ಮಾಡಿದ್ರೆ ಅದು ಜಾಸ್ತಿ ನನ್ಗೆ ಮಾಹಿತಿ ಸಿಗ್ತದೆ ಅಂತ. ಆದ್ರೆ ಹರ್ಷ ವಾಸ್ ಅಡಮೆಂಟ್, ಬಹಳ ಇಲ್ಲ ಏನಿದೆ ಅವರು ಮಾತು ಅಟ್ಲೀಸ್ಟ್ ಕೇಳೋಣ. ಆಯ್ತು, ನನ್ನ ಮನಸ್ಸಿಂದ ನನ್ನ ಡಾಕ್ಟರ್ ಪೇಷಂಟ್ ಡಾಕ್ಟರ್ ಈ ಸ್ವಭಾವದಿಂದ ಜಾಗೃತಿ ಆಯ್ತು. ಆಯ್ತು, ಪೇಷಂಟ್ ಬರ್ತಾ ಇದ್ದಾರೆ ನಮ್ ಕಡೆ, ಕೇಳೋಣ. ಒಂದ್ ತಾಸ ಇರ್ಲಿ, ಮೂರ್ ತಾಸ ಇರ್ಲಿ, ಅರ್ಧ ದಿವಸ ಇರ್ಲಿ, ರಾಜಕಾರಣ ಒಂದ್ ಕಡೆ, ಈ ಸಮುದಾಯಕ್ಕೆ ನ್ಯಾಯ ಕೊಡ್ಬೇಕಾದ್ರೆ ಕೇಳೋಣ ಏನ್ ಮಾತಿದೆ. ಫುಲ್ ಡೇ ಕೊಡ್ತೀನಿ ಕೂಡ ಹರ್ಷಗೆ ಹೇಳಿದೆ, ಒಪ್ಕೊಂಡ್ರೆ. ಆದ್ರೆ ಇವತ್ತು ಖುಷಿ ಅನ್ನಿಸ್ತಾ ಇದೆ ನನ್ಗೆ, ನಾನು ಇದು ಕಾರ್ಯಕ್ರಮಕ್ಕೆ ಬಂದು ಇಲ್ಲಿ ನಿಮ್ಗೆ ನಿಮ್ ಕಷ್ಟ ಏನಿದೆ ಅದು ಮಾತಾಡ್ಲಿಕ್ಕೆ ಒಂದು ಅವಕಾಶ ನನ್ ಮುಂದೆ ಸಿಕ್ಕಿದೆ. ಅದು ನಿಮ್ಗಿನ್ನ ನನ್ನ ಭಾಗ್ಯ ಜಾಸ್ತಿ ಅನ್ಕೊಳ್ತಾ ಇದ್ದೀನಿ ನಾನು. ನೇರವಾಗಿ ಹೇಳ್ತೀನಿ, ಇಷ್ಟು ಚಿಕ್ಕ ಚಿಕ್ಕ ಸಮುದಾಯ ಇದೆ ಅಂತ ನನ್ಗೆ ನಿಜವಾಗೂ ಹೇಳ್ತೀನಿ ಗೊತ್ತೇ ಇರ್ಲಿಲ್ಲ. I thought Kunbi, Halakki Vokkaliga, ಆಮೇಲೆ ಸಿದ್ದಿ ಸಮುದಾಯ ಅಷ್ಟೇ, ಈ ಕುಂಬಳಿ ಸಮುದಾಯ, ಈ ಮೂರ್ನಾಲ್ಕು ಸಮುದಾಯಗಳು ಇರ್ಬೇಕು. ಆದ್ರೆ ಇಷ್ಟು ಲೀಡರ್ ಎಲ್ಲ ನೋಡಿದ ಮೇಲೆ ನನ್ಗೆ ಭಯ ಆಗ್ತದೆ, ಇಷ್ಟು ವರ್ಷದಿಂದ ಇಷ್ಟು ಚಿಕ್ಕ ಚಿಕ್ಕ ಸಮುದಾಯ ಮೇಲೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅನ್ಯಾಯ ಆಗ್ತಾ ಇದೆ ಅಂತ ಇಲ್ಲಿ ಹೋರಾಟ ಮುಖ್ಯವಾಗಿ ಮಾಡ್ಲೇಬೇಕು ಅಂತ ನಿಮ್ ನಿಮ್ ಜೊತೆ ನಾನು ಕೂಡ ಇದ್ದೀನಿ ಅಂತ ಹೇಳಲಿಕ್ಕೆ ಇವತ್ತು ವಿಶ್ವಾಸ ಕೊಡ್ತಾ ಇದ್ದೀನಿ. ಪ್ರಚಾರ ಅಲ್ಲ, ಬಟ್ ನಿಮ್ ಜೊತೆ ನಿರಂತರವಾಗಿ ನ್ಯಾಯ ಸಿಗುವವರೆಗೂ ನಾನು ಇರ್ತೀನಿ. ನನ್ಗೆ ಗೊತ್ತಿಲ್ಲ ಯಾವಾಗ ಸಿಗ್ತದೆ, ಬಟ್ ಪ್ರಯತ್ನ ಮಾತ್ರ ನಿರಂತರವಾಗಿ ಈ election code of conduct ಮುಗಿದ ಮೇಲೆ ನಿಮ್ ಜೊತೆ ನಾನು ಇರ್ತೀನಿ ಅಂತ ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನನ್ನಲ್ಲಿ ಕೂಡ ಖಾನಾಪುರಲ್ಲಿ ನಿಮ್ಗೆ ಹೇಳ್ಬೇಕಂದ್ರೆ ಸಿದ್ದಿ ಕಮ್ಯುನಿಟಿ ಅಂತೋನವರೇ ಮತ್ತೆ ನಮ್ಮ ದೇವಿದಾಸ್ ಅವರು ಹೇಳಿದ ಪ್ರಕಾರ ಪಕ್ಕದಲ್ಲಿನೇ ಗೋವಾ ಇದೆ, ನಮ್ಗೆ ಈ ತರ ಇಲ್ಲಿ ಆಗ್ತಾ ಇದೆ. ನಾನು ಖಾನಾಪುರಿಂದ ಇರ್ತಕ್ಕಂತ ನಮ್ಮಲ್ಲಿ ಬುರಂಕಿ ಅಂತ ಊರಿದೆ, ಅಲ್ಲಿ ಸಿದ್ದಿ ಸಮುದಾಯ ಸಾಕಷ್ಟು ಇದ್ದಾವೆ, ಅಷ್ಟು ಇಲ್ಲ, ಇಲ್ಲಿ ಜಾಸ್ತಿ ಇದೆ. ಅವರಿಗೆ ನಾನು ಹೋರಾಟ ಮಾಡಿದೆ, ಹಲ್ಯಾಗೆ ಎಸ್ ಟಿ ಸಮುದಾಯಕ್ಕೆ ಸೇರಿದ್ದೀರ, ನಮ್ ಸಿದ್ದಿ ತಾಲೂಕಲ್ಲಿ ನಮ್ ಸಿದ್ದಿ ಕಮ್ಯುನಿಟಿಗೆ ಯಾಕೆ ಎಸ್ ಟಿ ಇಲ್ಲ ಅಂತ ನಾನು ಒಂದು ಹೋರಾಟ ಸ್ಟಾರ್ಟ್ ಮಾಡಿದೆ. ರಾಮಚಂದ್ರ ಅವರು ಸಿಇಒ ಇದ್ದಾಗ, I S officer ಇದ್ದಾಗ ಸಂದರ್ಭದಲ್ಲಿ ಅವರಿಗೆ ಸಿಗ್ತದೆ, ನಮ್ಗೆ ಯಾಕೆ ಇಲ್ಲ? ಇರ್ಲಿ, ಹತ್ತು ಜನ ಇರ್ಲಿ, ಇಪ್ಪತ್ತು ಜನ ಇರ್ಲಿ, ಎಷ್ಟು ಚಿಕ್ಕದು ಸಮುದಾಯ ಇರ್ಲಿ, ಬಟ್ ಒಂದೇ ರಾಜ್ಯ, ಒಂದೇ ರಾಜ್ಯದಲ್ಲಿ ತಾಲೂಕಾ ಅಲ್ಲಿ ಯಾಕೆ ಭಿನ್ನ ಭಿನ್ನ ಈ ತರ ರೈಟ್ಸ್ ಅಂತ? ಇದು ಅಟ್ಲೀಸ್ಟ್ ಗೋವಾ.
ಮುಖಂಡರಾದ ಸುಭಾಷ್ ಗೌಡ, ಸುಮಿತ್ರ ಗೌಡ, ರೇವು ಪಾಟೀಲ್, ವೆಂಕಟರಮಣ, ಜೂಲಿಯಾನ ಫರ್ನಾಂಡಿಸ್, ಅಂತೋನಿ ಡಿಗೇಕರ್ ಮೊದಲಾದವರು ತಮ್ಮ ತಮ್ಮ ಸಮುದಾಯದ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲಿದರು. ದಾಂಡೇಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೋಹನ್ ಹಲವಾಯಿ ಅಧ್ಯಕ್ಷೀಯ ಮಾತುಗಳನ್ನಾಡಿ ಸ್ಥಗಿತಗೊಂಡಿರುವ ದಾಂಡೇಲಿ ಧಾರವಾಡ ರೈಲು ಪುನರಾರಂಭಿಸುವುದು ಮತ್ತು ದಾಂಡೇಲಿ ಇಎಸ್ಐ ಆಸ್ಪತ್ರೆಯನ್ನು ಮೇಲ್ದರ್ಜೆಗೇರಿಸಲು ಕ್ರಮ ಜರುಗಿಸಬೇಕೆಂದು ವಿನಂತಿಸಿದರು.
ದಾಂಡೇಲಿ ಕೂಡ ಒಂದು ಕಾಲದಲ್ಲಿ ಔದ್ಯೋಗಿಕ ನಗರವಾಗಿತ್ತು, ಈಗ ಪ್ರವಾಸೋದ್ಯಮವಾಗಿ ಬೆಳೀತಾ ಇದೆ. ಆದ್ರೆ ಇದರಲ್ಲಿ ಒಂದು ಎರಡು ತೊಂದರೆ ಏನಂತ ಹೇಳಿದ್ರೆ, ಒಂದು ಬಂದಾದಂತಹ ರೈಲ್ವೆ ಪುನರಾರಂಭ ಆಗಬೇಕು. ದಾಂಡೇಲಿ ಅಂಬೇವಾಡಿಯಿಂದ ದಾಂಡೇಲಿ ಆಗಿದೆ, ಅದ್ರ ಬಗ್ಗೆ ತಾವು ಪ್ರಯತ್ನ ಮಾಡಲೇಬೇಕಂತ ವಿಚಾರ ಒಂದು ವಿಚಾರದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಜೊತೆ ಜೊತೆಯಲ್ಲಿ ದಾಂಡೇಲಿಯಲ್ಲಿ ಒಂದು ಸುಸಜ್ಜಿತವಾದ ಇ ಎಸ್ ಹಾಸ್ಪಿಟಲ್ ಇದೆ, ಅದು ಮೇಲ್ದರ್ಜೆಗೆ ಏರಿಸಿದ್ರೆ ದಾಂಡೇಲಿ, ಜೋಯಿಡಾ, ಕುಂಬಾರವಾಡ, ಅಣಸಿವರೆಗೂ ಕೂಡ ಎಲ್ಲ ಊರವರು ಕೂಡ ಮಕ್ಕಳು ಈ ಕಡೆ ಗಣೇಶ್ ಗುಡಿ, ಅಂಬಿಕಾನಗರ, ಹಳೆಯವರು ಕೂಡ ದಾಂಡೇಲಿ ಬರ್ಬೋದು. ಅದು ಯಾವ ರೀತಿ ಖರ್ಗೆ ಸಾಹೇಬರು ತಮ್ಮ ಕ್ಷೇತ್ರದಲ್ಲಿ ಇ ಎಸ್ ಹಾಸ್ಪಿಟಲ್ ಮೇಲ್ದರ್ಜೆಗೆ ಏರಿಸಿ ಜನರಿಗೆ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ, ಅದಕ್ಕೆ ಆಸ್ಪತ್ರೆ ಮಾತ್ರ ಇದೆ. ಅದಕ್ಕಾಗಿ ಕೇಂದ್ರ ಸರ್ಕಾರದಿಂದ ಅದಕ್ಕೆ ಅನುಮತಿ ಬೇಕಾಗ್ತದೆ. ಈಗ ಹಂಡ್ರೆಡ್ ಬೆಡ್ ಮೇಡಮ್. ಹಾಗಾಗಿ ನಾವು ಅದನ್ನು ಕೂಡ ನಮಗೆ ವ್ಯವಸ್ಥೆ ಆಗುವಲ್ಲಿ ನಮ್ಮ ದಾಂಡೇಲಿ ಪರವಾಗಿ ನಿಮ್ಮ ಪ್ರಣಾಳಿಕೆಯಲ್ಲಿ ಆ ವಿಷಯವನ್ನು ಕೂಡ ಇಟ್ಕೋಬೇಕಾಗಿ ಇಡೀ ದಾಂಡೇಲಿ ಜನತೆಯ ಪರವಾಗಿ ತಮ್ಮಲ್ಲಿ ನಾನು ಮನವರಿಕೆ ಮಾಡಿಕೊಳ್ತೇನೆ.
ಹಾಲಕ್ಕಿ ಸಮುದಾಯದ ಮಹಿಳೆಯರು ಪ್ರಾರ್ಥಿಸಿದರು. ಜೂಲಿಯನ್ ಸಿದ್ದಿ ಸ್ವಾಗತಿಸಿದರು. ಹರ್ಷಕುಮಾರ್ ನಿರೂಪಿಸಿದರು. ವೇದಿಕೆಯಲ್ಲಿ ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ಮತ್ತು ಗ್ರಾಮಗಳಿಂದ ಆಗಮಿಸಿದ ಕುಣಬಿ, ಹಾಲಕ್ಕಿ, ಸಿದ್ದಿ, ಹಸಲೂರು, ಗೌಳಿ, ಹಗೇರ, ಮುಕ್ರಿ, ಹಳೇರ ಸಮುದಾಯದ ಮುಖಂಡರು ಇದ್ದರು. ಸಭೆಯಲ್ಲಿ ದಾಂಡೇಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು, ನಗರಸಭಾ ಸದಸ್ಯರು ಇದ್ದರು.